ಮಹಾದೇವನ ಒಂದು ದೇವತಾ. ನೋಡಿ, ಭುವನೇಶ್ವರಿ ಶಕ್ತಿಪೀಠಕ್ಕೆ ಬಂದಿದ್ದೀವಿ. ನೋಡ್ತಾ ಇದ್ರ, ಇವಾಗ ನಾವು ಪಶುಪತಿನಾಥನ ಒಂದು ದೇವಾಲಯದಲ್ಲಿದ್ದೀವಿ. ಕಾಣಿಸ್ತಾ ಇರ್ಬೋದು ದೇವಾಲಯ. ಇವತ್ತು ತುಂಬ ಜನ ಇದ್ದಾರೆ, ಜನಸಾಗರ ಇದೆ ಇವತ್ತು. 2 ದಿನದಿಂದ ಇರಲಿಲ್ಲ. ನೋಡಿ, ಇವತ್ತು ಏನು ಜನ ಇದ್ದಾರೆ ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು. ಬನ್ನಿ, ಹಂಗೆ ವಿಡಿಯೋದಲ್ಲಿ ಎಂಡ್ ತನಕ ನೋಡ್ತಾ ಇರಿ. ಜನ ಇದ್ದಾರೆ ಅಂತ ಏನು ಗೊತ್ತಾಯ್ತಿಲ್ಲ. ನೋಡಿ, ಫುಲ್ಲು ಎಷ್ಟು ಜನ ಇದ್ದಾರೆ, ಅಲ್ಲಿ ತನಕ ಲೈನ್ ಹೋಗಿದೆ. ಆದ್ರೆ ಇಷ್ಟು ಜನ ಇರಲಿಲ್ಲ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಇವಾಗ ಪಶುಪತಿನಾಥನ ಲಾಸ್ಟ್ ವಿಡಿಯೋ ಇರುತ್ತೆ, ಚೆನ್ನಾಗಿ ನೋಡ್ಕೊಳ್ಳಿ. ನಾನು ಚೆನ್ನಾಗಿ ತೋರಿಸ್ತಾ ಇರ್ತೀನಿ. ನೋಡಿ, ಇಲ್ಲಿಂದ ಯಾವ ಥರ ಒಂದು ವೆದರು, ವಾ ಸೂಪರ್. ಬೆಳಿಗ್ಗೆ ಬೆಳಿಗ್ಗೆ 8, 8:30ಗೆ ಬಂದಿದ್ದೀನಿ ಸ್ನಾನ ಗಿನ ಮಾಡಿಕೊಂಡು. ನೋಡಿ ಎಷ್ಟು ಜನ ಇದ್ದಾರೆ ಏನು ಅಂತ ಗೊತ್ತಿಲ್ಲ. ನೋಡಿದ್ರ ತುಂಬ ಅಂದ್ರೆ ತುಂಬ ಜನ ಇದ್ದಾರೆ. ಅದ್ರ ಸಲುವಾಗಿ ಇವತ್ತು ಆಗುತ್ತಾ ಇಲ್ವಾ ಅಂತ ನೋಡೋಣ. ಬನ್ನಿ, ವಿಡಿಯೋ ಎಂಡ್ ತನಕ ನೋಡ್ತಾ ಇರಿ. ಬಸ ಬಂದ್ರಿ, ನನ್ನ ದೋಸ್ತಿಲ್ಲ ತನ್ರಿ. ನೋಡ್ರಿ, ಬರ್ರಿ. ಮತ್ತ ನೋಡಿ, ಭುವನೇಶ್ವರಿ ಶಕ್ತಿಪೀಠಕ್ಕೆ ಬಂದಿದ್ದೀವಿ. ಕಾಣಿಸ್ತಾ ಇರ್ಬೋದು. ತುಂಬಾ ತುಂಬ ಒಳ್ಳೆ ಒಂದು ಭಾವನೆಗಳಿಂದ ಬಂದಿದ್ವಿ ನಾವು. ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತೆ ನೋಡಿ, ಭುವನೇಶ್ವರಿ ಶಕ್ತಿಪೀಠಕ್ಕೆ ಬಂದಿದ್ದೀವಿ. ಕಾಣಿಸ್ತಾ ಇರ್ಬೋದು. ತುಂಬಾ ತುಂಬ ಒಳ್ಳೆ ಒಂದು ಭಾವನೆಗಳಿಂದ ಬಂದಿದ್ವಿ ನಾವು. ಎಲ್ಲರಿಗೂ ಒಳ್ಳೇದಾಗಲಿ ಮತ್ತೆ ಅಂತ. ನೋಡಿ, ಯಾವ ಥರ ಒಂದು ಇಲ್ಲಿನ ವಾತಾವರಣನೇ ಸರಿಯಾಗಿರುತ್ತೆ ಗುರು. ನೇಪಾಳದ ಒಂದು ವಾತಾವರಣ ಇದು. ಪಶುಪತಿನಾಥನ ದೇವಾಲಯದ ಹಿಂದ್ಗಡೆ 1 ಕಿಲೋಮೀಟರ್ ದೂರದಲ್ಲಿದೆ ನೋಡಿ. ಬನ್ನಿ, ಮತ್ತೆ ಮುಂದೆ ಹಂಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಜೈ ಶ್ರೀರಾಮ್, ಹರ ಹರ ಮಹಾದೇವ್. ಎಲ್ಲ ಆಯಿತು. ಭುವನೇಶ್ವರಿ ಒಂದು ಶಕ್ತಿಪೀಠದ ಅಲ್ಲಿಂದ ನಾವು ಇವಾಗ ಪಶುಪತಿನಾಥನ ಒಂದು ದರ್ಶನ ಮುಗೀತು. ಇವಾಗ ಹೊರಡೋಕ್ಕೆ ನಮ್ಮ ಸೈಕಲ್ ಹತ್ರ ಹೋಗ್ತಾ ಇದೀವಿ. ಬನ್ನಿ, ಅಲ್ಲಿ ಹೋದ್ಮೇಲೆ ಮತ್ತೆ ನಿಮಗೆ ಭೇಟಿ ಮಾಡ್ತೀನಿ. ನೋಡ್ರಿ, ನಾವು ಇವಾಗ ಎಲ್ಲಿದ್ದೆವು ಏನು ಎತ್ತ, ನಾವು ನೇಪಾಳದಲ್ಲಿ ಕಾಠ್ಮಂಡು ಒಂದು ಹೊಸ ಜಾಗಕ್ಕೆ ಬಂದಿದ್ದೀನಿ ನಾನು. ಆ ಜಾಗ ಯಾವುದು ಅಂತಂದರೆ ಢೋಳಿ ಮಹದೇಶ್ವರ ಒಂದು ದೇವಾಲಯ ಆಗಿರುತ್ತೆ. ನೋಡಿ, ಇದು ಎಲ್ಲಿಗೆ ಸೇರುತ್ತೆ ಅಂದರೆ ಕೇದಾರ್ನಾಥ್ಗೆ ಇದು ಸೇರುತ್ತೆ. ಆದರೆ ಇದನ್ನು ಹೇಗೆ ಏನು ಎತ್ತ ಅಂತ ನಾನು ಎಲ್ಲ ಅಪ್ಡೇಟ್ ಮಾಡ್ತೀನಿ. ಬನ್ನಿ, ಒಳಗಡೆ ಹೋಗೋಣ. ಒಳಗಡೆ ಹೋಗ್ತಾ ಇರುವಾಗಲೇ ನೋಡಿ, ಈ ಥರ ಒಂದು ಬಾಗಿಲು ಇದೆ. ಆ ಬಾಗಿಲ ಹತ್ರನೇ ನೋಡಿ ಈ ಥರ ಎಲ್ಲ ಮಾಡಿದ್ದಾರೆ ಕೂತ್ಕೊಳ್ಳೋಕ್ಕೆ. ನೋಡಿ, ಇದು ಢೋಳಿ ಮಹದೇಶ್ವರನ ಒಂದು ದೇವಸ್ಥಾನ ನೋಡ್ತಾ ಇದ್ದೀರಾ. ಇಲ್ಲಿ ಆಂಜನೇಯನ ಒಂದು ವಿಗ್ರಹ, ಇಲ್ಲಿ ಡೋಳಿ ಮಹಾದೇವನ ಒಂದು ದೇವಸ್ಥಾನದ ಒಂದು ಇದು ಇದೆ. ಏನು ಅಂದರೆ ಮುಖ ಕೇದಾರನಾಥನ ಒಂದು ಶಿರ ಅಂದರೆ ಇಲ್ಲಿ, ಮತ್ತು ಅವರ ಒಂದು ಏನು ಜಗತ್ಪುರ ಅಂತ ಒಂದು ಊರಿನಲ್ಲಿದ್ದೇವೆ. ಒಂದು ದೇವಾಲಯದಿಂದ ಡೋಳೇಶ್ವರ ಒಂದು ದೇವಾಲಯದಿಂದ ನಾವು ಒಂದು ಆಶೀರ್ವಾದ ಪಡ್ಕೊಳ್ಳಿ. ಯಾಕೆಂದರೆ ಎಲ್ಲರೂ ಇದು ಕೇದಾರನಾಥನ ಒಂದು ವಿಗ್ರಹ ಅಂದರೂ ಪರವಾಗಿಲ್ಲ. ಯಾಕೆಂದರೆ ಅಲ್ಲಿ ದೇಹ ಇದ್ದರೂ ಇಲ್ಲಿ ತಲೆಯ ಭಾಗ ಇದೆ ಈ ದೇವಸ್ಥಾನದಲ್ಲಿ. ನೋಡಿ ಯಾವ ಥರ ವೆದರಲ್ಲಿ ಈ ದೇವಾಲಯ ಇದೆ. ಇದರ ಚರಿತ್ರೆ ತುಂಬ ಇದೆ, ಆದರೆ ಸ್ವಲ್ಪದರಲ್ಲೇ ನಾನು ಹೇಳ್ತೀನಿ, ನೋಡ್ಕೊಳ್ಳಿ. ಸುತ್ತಮುತ್ತಲೂ ವಾತಾವರಣ ಶುದ್ಧ ಮೌನವಾದ ವಾತಾವರಣ. ಈ ವಾತಾವರಣದಲ್ಲಿ ಕಾಣಿಸ್ತಾ ಇರ್ಬೋದು.